ಈಗ ಎಷ್ಟು ಚೆನ್ನಾಗಿ ಗಾಳಿ
ಬಂದೆ. Super. Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಶನಿವಾರ, ಇವತ್ತು ಭಾನುವಾರ. ಇವತ್ತು ಶ್ರೇಯಗೆ ಸ್ಕೂಲು ರಜಾ ಇರುತ್ತೆ. ನಿನ್ನೆ ವಾರ್ಡನಿಗೆ ಫೋನ್ ಮಾಡಿದ್ವಿ, ಯಾಕೋ ಗೊತ್ತಿಲ್ಲ ಎತ್ತಲೇ ಇಲ್ಲ. ನಿನ್ನೆ ಹಳೆ ಹುಡುಗರು ಬರೋ ದಿನ ಆಗಿತ್ತಂತೆ, ಹಾಗಾಗಿ ಅವರು ಎಷ್ಟು ಸಲ ಫೋನ್ ಮಾಡಿದರೂ ಎತ್ತಲಿಲ್ಲ. ರಾತ್ರಿ ಒಂಬತ್ತು ಗಂಟೆ ಒಂಬತ್ತು ಕಾಲಿಗೆಲ್ಲ ಮಾಡಿದ್ವಿ. ಆಮೇಲೆ ಇನ್ನು ಮಾಡೋದು ಬೇಡ ಅಂತ ಅಂದ್ಕೊಂಡು ಮಾಡಲಿಲ್ಲ. ಅಂದರೆ ಮಕ್ಳಿಗೆ ಕೊಡೋದಿಲ್ಲ ಮಾತಾಡೋದಕ್ಕೆ, ವಾರ್ಡನೇ ಮಾಡ ಮಾತಾಡ್ತಾರೆ, ಹೆಂಗಿದ್ದಾರೆ ಏನು ಅನ್ನೋದನ್ನು ಹೇಳ್ತಾರೆ ಅಷ್ಟೇ. ಫೋನ್ ಯಾವಾಗ ಕೊಡ್ತಾರೆ ಏನು ಅಂತ ಏನೂ ಹೇಳಿಲ್ಲ, ಹದಿನೈದು ದಿನಕ್ಕೆ ಒಂದು ಸಲ ಅಂತ ಹೇಳಿದ್ದಾರೆ ಅಷ್ಟೇ. ಇವತ್ತು ತಿಂಡಿ ಬಂದು ಇಡ್ಲಿ, ಇಡ್ಲಿ ಹಿಟ್ಟು ಸ್ವಲ್ಪ ಇತ್ತು, ಅದನ್ನೇ ಇಡ್ಲಿ ಮಾಡೋಣ ಅಂತ ತೆಗೆದಿದ್ದೆ. ನಿನ್ನೆನೂ ಅಷ್ಟೇ, ಬಂದಾಗಿಂದ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇದ್ದಿಲ್ಲ, ಏನೂ ಬೇಡ, ಪಾತ್ರೆ ಕೂಡ ತೊಳಿಲಿಲ್ಲ. ಸಂಜೆ ಒಂದಷ್ಟು ವೀಡಿಯೋಗಳಿತ್ತು ಎಡಿಟ್ ಮಾಡ್ಕೊಳ್ಳೋದು, ಮೂರು ವೀಡಿಯೋ ಇತ್ತು, ಮೂರು ವೀಡಿಯೋ ಎಡಿಟ್ ಮಾಡಿಕೊಂಡೆ ನಿನ್ನೆ. ಇವತ್ತು ಕೂಡ ವೀಡಿಯೋ ಎಡಿಟ್ ಮಾಡೋದಕ್ಕೆ ಆಗೋದಿಲ್ಲ ನನಗೆ. ನಿನ್ನೆ ಎಲ್ಲ ಕ್ಯಾಮ್ರಾ ಮುಂದೆ ಬಂದ್ರೇ ದುಃಖ ಬಂದಂಗೆ ಆಗೋದು, ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಒಂಥರ ಸಮಾಧಾನ ಥರ ಅನ್ನಿಸ್ತಾ ಇದೆ. ಆದ್ರೂ ಮನಸ್ಸು ಪೂರ್ತಿ ಅಲ್ಲೇ ಮಗನ ಹತ್ರನೇ ಹೋಗುತ್ತೆ. ಪ್ರತಿ ಒಂದು ನೋಡಿದಾಗಲೂ ಪ್ರತಿ ಒಂದು ಆದಾಗೂ ಒಂದು ನೆನಪು ಅಲ್ಲಿಗೆ ಹೋಗುತ್ತೆ. ನಮ್ಮ ಮನೆಯವರು ಇವತ್ತು ಬೇಗ ಹೋದರು ಊರಿಗೆ. ಇವತ್ತು ಏನಪ್ಪ ಅಂದರೆ, ನಾನು ಅವತ್ತು ನಮ್ಮ ಅಜ್ಜ ತೀರಿ ಹೋದರು ಅಂದ ಅಂತ ಹೇಳ್ದಲ್ಲ, ಅಲ್ಲಿಗೆ ಇವತ್ತು ಹೋಗಬೇಕು. ಇವತ್ತು ದಿನ ಇದೆ ನಮ್ಮಲ್ಲಿ, ಸತ್ತ ಮೇಲೆ ಮೂರು ದಿನ ಮಾಡ್ತಾರೆ. ನಾವು ಅವತ್ತು ಮೂರು ದಿನಕ್ಕೆ ನಾನೆಲ್ಲೂ ಹೋಗಲಿಲ್ಲ, ನೆಕ್ಸ್ಟ್ ಡೇನೇ ಇತ್ತು. ಹಾಗಾಗಿ ಮತ್ತು ನಂಗೆ ಶೈನು ಹೊರಡ್ಸೋದಿತ್ತು, ಮೈದ್ನ ಇತ್ತು. ಮೈದ್ನ ನಿನ್ನೆ ಬಂದಿದ್ದಾನೆ, ಶಿವಮೊಗ್ಗದಲ್ಲಿದ್ದಾನೆ. ಅವನಿಗೆ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಬೇಕಂತೆ ಶಿವಮೊಗ್ಗದಲ್ಲಿ, ಹಾಗಾಗಿ ಅಲ್ಲಿ ಹೋಗಿದ್ದಾನೆ. ಇವತ್ತು ಮಧ್ಯಾಹ್ನ ಬರ್ತಾನೆ ಅವನು. ನಾವು ಇವತ್ತು ನಮ್ಮ ಮನೆಯವರು ಹೋಗೋದು ಬೇಡ ಅಂತ ಹೇಳಿದ್ರು. ಇನ್ನೂ ಆದರೂ ನಾನು ನಮ್ಮಮ್ಮಂಗೂ ಹೇಳಿಲ್ಲ ನಾನು ಬರ್ತೀನಿ ಅಂತ ಹೇಳಿ. ನಮ್ಮಮ್ಮ ಚಿಕ್ಕಮ್ಮನ ಜೊತೆಗೆ ಹೋಗ್ತಾರಂತೆ. ಮತ್ತು ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ದೂರ ಎರಡು ಮೂರು ಬಸ್ಸು ಹತ್ತಿ ಇಳಿಬೇಕು, ಹಾಗಾಗಿ ಮತ್ತೆ ನಮ್ಮ ಮನೆಯವರಿಗೆ ರಾತ್ರಿ ಅಂದೆ. ಅವರಿಗೆ ಅಲ್ಲಿ ತನಕ ನಮ್ಮದು ಓಮಿನಿ ಹಳೇದೇ ಅಲ್ವಾ, ಅಲ್ಲಿ ತನಕ ಹೋಗೋಕ್ಕೆ ಒಂಥರ ಅನಿಸುತ್ತೆ, ಅಂದರೆ ಆಗೋದಿಲ್ಲ ಹೋಗೋದಕ್ಕೆ, ಹೆದರಿಕೆ ಆಗುತ್ತೆ ಅಂತಾರೆ. ಆಮೇಲೆ ಏನೇನೋ ಮಾಡಿ ಹೊರಡ್ಸಿದ್ದೀನಿ, ಹೋಗೋಣ ಹೋಗೋಣ ಅಂತ ಹೇಳಿ ಓಮಿನಲ್ಲೇ ಹೋಗೋಣ ಅಂತ ಹೊರಟಿದ್ದೀವಿ. ಯಾರ್ದಾದ್ರು ಒಂದು ಬಾಡಿಗೆ ಕಾರಾರು ಮಾಡ್ಕೊಂಡು ಹೋಗೋಣ ಅಂತೀನಿ, ಅಯ್ಯೋ ಅವ್ರಿಗೆ ಅಷ್ಟು ದುಡ್ಡು ಕೊಡ್ಬೇಕಾ ಅಂತ ಅನಿಸುತ್ತೆ ಮತ್ತೆ ನಮಗೇನೆ.
ಅದಕ್ಕೆ ನಮ್ಮದೇ ಓಮಿನಿ ತೊಗೊಂಡು ಹೋಗೋಣ ಅಂತ ಇದ್ದೀವಿ. ಅಮ್ಮಂಗೂ ನಾನೇನು ಹೇಳಿಲ್ಲ, ನಾವು ರಾತ್ರಿ ಡಿಸೈಡ್ ಮಾಡಿದ್ದೆ ರಾತ್ರಿ ಹತ್ತು ಗಂಟೆ ಮೇಲೆ ಹೋಗೋಣ ನಡಿ, ಮತ್ತು ನೀನು ಅಷ್ಟು ಹೇಳ್ತೀಯಲ್ಲ ಅಂತ ಹೇಳಿದ್ರು ಅಂತ ಹೇಳಿ ನಾವು ಇದೊಂದು ಟೈಮಲ್ಲಿ ಹೋಗ್ತೀವಿ ಬಿಟ್ಟರೆ ಆಮೇಲೆ ಮತ್ತೆ ಇನ್ನೇನು ಅವ್ರ ಮನೇಲಿ ಫಂಕ್ಷನ್ಗಳು ಇಲ್ಲ, ಏನೂ ಇಲ್ಲ. ಸುಮ್ಮನೆ ಹಿಂಗೆ ಏನಾದರೂ ಹೋಗಬೇಕು, ಹಾಗೆ ನಮಗೆ ಹೋಗೋದಕ್ಕೂ ಆಗೋದಿಲ್ಲ. ಆದರೆ ಅನ್ಕೊತಿದ್ದೀನಿ ಇನ್ಮೇಲೆ ಹೋಗ್ಬೇಕು, ವರ್ಷಕ್ಕೆ ಒಂದ್ಸಲನಾದರೂ ನಮ್ಮದು ಅಂತ ಉಳಿಯೋದೇ ಇಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಅನ್ಕೊತೀವಿ ಅಷ್ಟೇ. ಅಮ್ಮನ ಅಜ್ಜನ ಮನೆಯೂ ಅಷ್ಟೇ, ಎಣ್ಣೆಕೊಪ್ಪ ಅಂತ ಅಲ್ಲೇನೆ ಹತ್ರನೇ, ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಅವರು ಮೊನ್ನೆ ತುಂಬ ಕರೆದ್ರು, ನೀವು ಯಾರೂ ನೋಡೇ ಇಲ್ಲ, ನಮ್ಮನೆಯವರು ನೋಡಿಲ್ಲ, ಬನ್ನಿ ಬನ್ನಿ ಅಂತ ತುಂಬ ಕರೆದ್ರು. ಅವತ್ತು ಇದಕ್ಕೆ ಹೋದಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಬಾ, ಮಕ್ಕಳನ್ನ ಕರ್ಕೊಂಡು ಬಾ ಅಂತ ಇದ್ರು. ಯಾಕಂದರೆ ಯಾರೂ ನೋಡೇ ಇರೋದಿಲ್ಲ ನಮ್ಮೂರು ಅಂತ, ನಮ್ಮ ಮಕ್ಕಳಿಗೆ ಯಾರೂ ಪರಿಚಯ ಇರೋದಿಲ್ಲ. ನಾನಂತೂ ಆ ಕಡೆ ಮದುವೆ ಮನೆಗಳಿಗೆಲ್ಲ ಹೋಗೋದು ತುಂಬಾ ಕಮ್ಮಿ, ನಮ್ಮನ್ನು ನಾವು ದೂರ ಇರೋದಕ್ಕೆ ನಮ್ಮನ್ನು ಕರೆಯೋದು ಕಮ್ಮಿ, ನಾನು ಹೋಗೋದು ಕಮ್ಮಿ ಥರ ಆಗ್ಬಿಟ್ಟಿದೆ. ಅದೇ ಮಕ್ಕಳೆಲ್ಲ ರಜಕ್ಕೆ ಬಂದಾಗ ಒಂದ್ಸಲ ಕರ್ಕೊಂಡು ಹೋಗೋಣ ಅಂತ ನಮ್ಮ ಮನೆಯವ್ರಿಗೆ ನಾನು ಹೇಳಿದ್ದೀನಿ. ನಾ ನಮ್ಮ ನಮ್ಮ ಅಮ್ಮರು ಹೋಗೋದು ಕಮ್ಮಿ ಅಜ್ಜ ಅಜ್ಜಿ ಮನೆ ಅಂತ. ಇನ್ನು ನಾವಂತೂ ಬಿಡಿ ಯಾವಾಗೋ ಅವಾಗ ಯಾವಾಗೋ ಹೋಗಿ ನೋಡಿದ್ದು ಅಷ್ಟೇ, ಅದು ಬಿಟ್ಟರೆ ನನಗೂ ಅಷ್ಟು ನೆನಪೇ ಇಲ್ಲ. ಅದೇ ಈಗ ಯಾವಾಗಾರು ರಜೆ, ಅಕ್ಟೋಬರ್ ರಜಕ್ಕೆ ನಾವು ಶ್ರೇಯು ಬರ್ತಾನಲ್ಲ, ಚಿನ್ನಿನ ಅವಾಗ ಬರಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಇದ್ದೀನಿ. ನಿನ್ನೆ ರಾತ್ರಿ ನಿನ್ನೆ ಸಂಜೆ ಹರೀಶ ಬಂದಿದ್ದ, ಬಂದು ಸ್ವಲ್ಪ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಬಂದ, ಸುಮಾರು ಹೊತ್ತಿತ್ತು, ಆರು ಗಂಟೆ ತನಕ ಇತ್ತು. ಆಮೇಲೆ ಹಾಗೆ ಹೋದ ಅವನು ಆರು ಆರೂವರೆಗೆ. ತಿಂಡಿ ಮಾಡ್ತೀನಿ ಅಂದರೆ ಏನೂ ಬೇಡ ಅಂತ ಅಂದ, ಅವಲಕ್ಕಿ ಮಾಡೋಣ ಅಂತ ಇದ್ದೆ. ನನಗೂ ಸಂಜೆ ಯಾಕೋ ಹಸಿವಾದಂಗೆ ಆಗಿತ್ತು, ಮಾಡೋಣ ಅಂತೆ ಬೇಡ ಅಂತ. ನಾವು ಏನು ನಿನ್ನೆದೇ ಸ್ವಲ್ಪ ದೋಸೆ ದೋಸೆ ಹಿಟ್ಟಿತ್ತು, ಈಗ ನಾವೇ ಅಲ್ಲ ಎಂತ ಇರುತ್ತೋ ಅದನ್ನು ತಿನ್ನೋದು ಜೈ ಅನ್ಸೋದು ಅನ್ ಅನ್ನಂಗೆ ಆಗ್ತಾಯಿದೆ. ಒಂದು ಸ್ವಲ್ಪ ದೋಸೆ ಹಿಟ್ಟು ಕೂಡ ಉಳಿದಿತ್ತು, ಅದನ್ನು ಹಾಗೆ ಫ್ರಿಜ್ಜಿಗೆ ಇಡಲಿಲ್ಲ. ಇವಾಗ ಸಿಂಬಂಗಾರು ಹೊಯ್ದು ಹಾಕೋಣ ಅಂತ ಹಾಗೆ ಹೊರಗಡೆ ಇಟ್ಟೆ. ಇಡ್ಲಿ ಹಿಟ್ಟಿತ್ತು, ಹಾಗಾಗಿ ಅದನ್ನೇ ನಾನೀಗ ಇಡ್ಲಿ ಮಾಡೋಣ ಅಂತ ಇದ್ದೀನಿ. ಕಾಯಿ ತುರಿನಿದೆ, ಕಾಯಿ ತುರಿದು ತುಂಬ ದಿನ ಆಗಿದೆ, ಹಾಳಾಗಿದೆ ಅಂತ ಅದೇ ನೋಡ್ತಾ ಇದ್ದೆ. ಇಲ್ಲ, ಸ್ವಲ್ಪ ಚಟ್ನಿ ಮಾಡ್ತೀನಿ, ಚೂರೇ ಚೂರು ಸಾಂಬಾರು ಮಾಡ್ತೀನಿ. ನಿನ್ನೆ ಸಾಂಬಾರಿದೆ, ಎಂಥ ಅಡುಗೆ ಮಾಡಿದ್ರು ಈಗ ಉಳಿಯುತ್ತೆ. ಅದು ಹೆಂಗೆ ಅಡುಗೆ ಹೊಸದಾಗಿಂದ ಶುರು ಮಾಡ್ಬೇಕನ್ನೋದು ನಂಗೆ ಗೊತ್ತಿಲ್ಲ. ಐದು ಗಂಟೆಗೆ ಎದ್ವಿ, ನಾಲ್ಕೂವರೆಗೆ ಎದ್ವಿ, ಎಲ್ಲ ಕೆಲಸ ಆಯಿತು. ಸ್ವಲ್ಪ ಹೊತ್ತು ಕುತ್ಕೊಂಡು ಒಂಚೂರು ನಂದು ಬೇರೆ ಏನೋ ಕೆಲಸಗಳಿರ್ತದೆ, ಯೂಟ್ಯೂಬ್ದೇ ಕೆಲಸ ಇತ್ತು, ಅದನ್ನು ಮಾಡಿಕೊಂಡೆ. ಈಗ ಬಂದು ನೆಲ ಒರೆಸ್ಕೊಂಡೆ ಅಡುಗೆ ಶುರು ಮಾಡಲ ಅಂತ ನೋಡ್ತಾ ಇದ್ದೀನಿ. ಗೊತ್ತಿಲ್ಲ, ನಮ್ಮ ಮನೆಯವ್ರು ವಡ ಮಾಡು ಅಂದರು, ನಂಗೆ ಯಾಕೋ ವಡ ಮಾಡಬೇಕು ಅಂತ ಅನಿಸಿಲ್ಲ. ಬೇಕಾ ನೀವು ತಂದ್ಕೊಳ್ಳಿ, ನಂಗೆ ಮಾತ್ರ ಬೇಡ ಅಂತಂದೆ. ನಂಗೆ ವಡ ಇಷ್ಟ ಆಗೋದಿಲ್ಲ. ಪಾಪ ಶ್ರೇಯಿನೂ ಅಷ್ಟೇ, ಹೋಟೆಲಲ್ಲಿ ಇಡ್ಲಿ ಎಲ್ಲ ತೊಗೊಂಡ್ರೆ ಇಷ್ಟಪಡೋದಿಲ್ಲ ಅವ್ನು ಇಡ್ಲಿ ವಡ ಹೋಟೆಲ್ದು, ಉಪ್ಪಿಟ್ಟು ತಿನ್ನುತ್ತಲ್ಲ. ಮನೇಲಿ ಮಾತ್ರ ಇಡ್ಲಿ ವಡ ತುಂಬ ಇಷ್ಟ ಅವನಿಗೆ. ಅವನು ಯಾವಾಗೂ ಅಷ್ಟೇ, ಹೊರಗಡೆ ಸ್ವಲ್ಪ ಸ್ವಲ್ಪ ಕಮ್ಮಿ, ಪಾನಿಪುರಿ ಅಂಥವೆಲ್ಲ ಇಷ್ಟಪಡ್ತಾನೆ. ಊಟದಲ್ಲಿ ಆ ಥರದ್ರಲ್ಲಿ ಅವ್ನಿಗೆ ಸ್ವಲ್ಪ ಅಷ್ಟೆಲ್ಲ ಇಷ್ಟ ಆಗೋದಿಲ್ಲ. ಮನೆ ಊಟನೇ ಇಷ್ಟ. ನಮ್ಮ ರೊಟ್ಟಿ ಪಲ್ಯ ಆ ಥರ ಕಡುಬು, ಚಟ್ನಿ ಆ ಥರದ್ದೇ ಇಷ್ಟ. ನಮ್ಮ ಟ್ರೆಡಿಷ್ನಲ್ ಅಡುಗೆಗಳೇ ಇಷ್ಟ. ಪಾಪ ಅಲ್ಲಿ ಹೆಂಗಿದೆಯೋ ಎಂತ ಮಾಡ್ತಾ ಇದೆಯೋ ಏನೂ ಗೊತ್ತಿಲ್ಲ, ನಮಗಂತೂ ಹುಚ್ಚಿಡ್ದಂಗೆ ಆಗಿದೆ. ಅದೇ ಸಿಂಬಾನು ಅಷ್ಟೇ ರಗಳೆ ರಗಳೆ ಮಾಡ್ತಾ ಇದ್ದ, ಅದಕ್ಕೆ ಹೊರಗೆ ಬಿಟ್ಟರು ಒಂದು ಸ್ವಲ್ಪ ಹೊರಗೆ ಬಿಟ್ಟರು ಬರ್ತೀನಿ ಅಂತ ಹೇಳಿದ್ರು. ಅವನಿನ್ನು ಎಷ್ಟೊತ್ತಿಗೆ ಬರ್ತಾನೆ ಅವನು ಗೊತ್ತಿಲ್ಲ. ಅವನು ದಿನ ನೋಡಿ ಸಿಂಬಾ ಸಿಂಬು ಬಾ ಮಗ, ಬಾರಿ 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 ಕಳ, ಬಾರಿ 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 ನೋಡಿ ಕರಿತೀನಿ ಎಷ್ಟು ಚೆನ್ನಾಗಿ ನೋಡಿ, ಬಾರಿ ಬಾರಿ ಸಿಂಬು ಬಾರೆ ಬಾರೆ ಬಾರೆ.
ಈ ಥರ ಮುದ್ದು ಮಾಡಿ ಕರೆದ್ರೆ ಓಡಿ ಬರ್ತಾರೆ. ಬಂದು ನೋಡಿ ಕಟ್ಟೆ ಯಾವ ಪರಿಸ್ಥಿತಿ ಮಾಡಿ ಇಟ್ಟಿದ್ದಾನೆ ಅಂತ. ಮಳೆ ಬೇರೆ ಸಣ್ಣದಾಗಿ ಬರುತ್ತೆ, ಇಡೀ ಕಟ್ಟೆ ಹಾಳು ಮಾಡ್ತಾನೆ, ಏನು ಗೊತ್ತಿಲ್ದಂಗೆ ಕೂತ್ಕೊಂಡಿದ್ದಾನೆ. Hello friends, good morning, welcome back to the channel Krupa Malnad. ನಾನು ಕೃಪಾ. ಯಾವಾಗಲೂ ವ್ಲಾಗ್ನ welcome ಮಾಡ್ತಾಯಿದ್ದೆ, ಇವತ್ತು ನೋಡಿ ಬರೀ ಮಗನ ಸುದ್ದಿ ಹೇಳೋದೇ ಆಗಿಬಿಟ್ಟಿದೆ. ಬಿಟ್ಟು ಬಂದು ಎರಡು ದಿನ ಅಷ್ಟೇ ಆಗಿರೋದಲ್ವ, ನನಗಂತೂ ಜೀವ ಆ ಕಡೆಯೇ ಎಳೀತಾ ಇತ್ತು. ಸ್ವಲ್ಪನೇ ಸ್ವಲ್ಪ ಸಾಂಬಾರು ಮಾಡೋಣ ಅಂತ, ನೆನ್ನೆದು ಸ್ವಲ್ಪ ಸಾಂಬಾರಿತ್ತು, ಹಾಗಾಗಿ ಒಂಚೂರೇ ಚೂರು ಸಾಂಬಾರು ಮಾಡ್ತೀನಿ. ನೆನ್ನೆದು ಅಂದರೆ ನಮ್ಮ ಮನೆಯವ್ರಿಗೆ ಗಂಟ್ಲಲ್ಲಿ ಇಳಿಯೋದೇ ಇಲ್ಲ, ಅದಕ್ಕೇ ಇವತ್ತಿನ ಸಾಂಬಾರು ಅವರಿಗೆ, ನಾಳೆ ಅಲ್ಲ ಸರಿ ನೆನ್ನೆ ಸಾಂಬಾರು ನಾನಾದ್ರು ತಿನ್ನೋಕ್ಕಾಗುತ್ತೆ ಅಂತ ಹೇಳಿ ನೆಲ ಒರೆಸ್ಕೊಂಡೆ ಅಡುಗೆ ಮಾಡೋಣ ಅಂತ. ಅಡುಗೆ ಏನಿಲ್ಲ, ಬರೀ ಇಡ್ಲಿ ಮತ್ತು ಸಾಂಬಾರು ಎರಡೇ ಮಾಡೋದಲ್ವ, ಹಾಗಾಗಿ ಹಳೇದೇ ಸ್ವಲ್ಪ ಇಡ್ಲಿ ಹಿಟ್ಟಿತ್ತು, ಅದೇ ಹಿಟ್ಟನ್ನೇ ಇಟ್ಟಿದ್ದೀನಿ, ಅದರಲ್ಲೇ ಇಡ್ಲಿ ಮಾಡೋಣ ಅಂತ ಹೇಳಿ ಡೈನಿಂಗ್ ಟೇಬಲ್ ಒರೆಸಿ ಆಯಿತು. ಡೈನಿಂಗ್ ಟೇಬಲ್ ಒರೆಸ್ಬೇಕಿದ್ರೆಲ್ಲ ಪಾಪ ನಮ್ಮ ಶ್ರೇಯುದ್ ನೆನಪಾಗುತ್ತೆ. ಸ್ಕೂಲಿಗೆ ಹೋಗೋ ಟೈಮಲ್ಲಿ ಯಾವಾಗಲೂ ಅವನ ಹತ್ರ ಜಗಳ ಮಾಡಿ ಅದನ್ನು ಒರೆಸಿಸ್ಕೊತಾ ಇದ್ದೆ. ನಾನು ಅವತ್ತು ಶ್ರೇಯನ ಹತ್ರ ಜಗಳ ಮಾಡಿದ್ದೆಲ್ಲ, ಅದಕ್ಕೆ ಸುಮಾರು ಜನ ಕಮೆಂಟ್ ಹಾಕಿದರು, ಗಂಡು ಮಕ್ಕಳು ಹಾಗೆ ಕಣಮ್ಮ ಅಂತ ಹೇಳಿ. ಹೌದು, ನಿಜವಾಗ್ಲೂ ತುಂಬ ಸಿಟ್ಟು ಮಾಡ್ತಾ ಇದ್ದ ಅವನು. ನನ್ನ ಹತ್ರ ಮಾತ್ರ ಅವನು ಆ ಥರ ಸಿಟ್ಟು ಮಾಡೋದು, ಅವ್ರ ಡ್ಯಾಡಿ ಹತ್ರ ಒಂಚೂರು ಸಿಟ್ಟು ಮಾಡಲ್ಲ ಗೊತ್ತಾ. ಅವ್ರು ಏನು ಹೇಳಿದ್ರು ಸುಮ್ಮನೆ ಇರ್ತಾನೆ, ಅವ್ರು ಏನು ಭಯಲ್ಲ ಏನೂ ಇಲ್ಲ, ಆದರೂ ಹಂಗಿರ್ತಾ ಇದ್ದ.
ತುಂಬ ಜನ ಅವನು ಸ್ಕೂಲಿಗೆ ಹಾಕಿರೋದಕ್ಕೆ ಚೆನ್ನಾಗಿ ಓದು, ಚೆನ್ನಾಗಿರು ಅಂತೆಲ್ಲ ಹಾಕಿದ್ರೆ thank you so much. ಇದೇ ಥರ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಮಕ್ಕಳು ಮನೇಲಿಲ್ಲ ಅಂದರೆ ತುಂಬ ಬೇಜಾರು ಅನಿಸುತ್ತೆ. ಅವನು ನನಗೇನು ಗೊತ್ತಾ, ಅವನೇನೋ ಮಲಗಿದ್ದಾನೆ ಅಲ್ಲೇ ಮೇಲೆ ಅನ್ನೋ ಥರ ಒಂಥರ ಫೀಲ್ ಆಗ್ತಿರುತ್ತೆ. ಅವನು ಸಂಡೇ ಯಾವಾಗಲೂ ಲೇಟಾಗಿ ಏಳೋದು, ಸ್ಕೂಲಿದ್ದಾಗೂ ಅವ್ನು ಸ್ವಲ್ಪ ಲೇಟಾಗಿ ಏಳೋದು, ನಾನೇ ಪದೇ ಪದೇ ಎಬ್ಬಿಸ್ಬೇಕಾಗ್ತಿತ್ತು. ಆದರೆ ಸ್ಕೂಲಿಗೆ ಅವರ ಟೀಚರು ಎಷ್ಟು ಗಂಟೆಗೆ ಏಳ್ತಾನೆ ಅಂತ ಡೈರಿಲಿ ಬರೀಬೇಕಾಗಿತ್ತು. ಅಲ್ಲಿ ಯಾವಾಗಲೂ ಸುಳ್ಳು ಬರ್ಸ್ಕೊಂಡು ಹೋಗ್ತಿದ್ದ ನನ್ನ ಹತ್ರ, ಐದು ಮುಕ್ಕಾಲಿಲ್ಲ ಆರು ಗಂಟೆಗೆ ಏಳ್ತಾನೆ ಅಂತ. ಅವನು ಯಾವಾಗ ಏಳೋದು ಏಳುವರೆ ಆಗ್ತಾಯಿತ್ತು, ಇಲ್ಲ ಏಳು ಗಂಟೆಗೆ ಏಳ್ತಾ ಇದ್ದ. ಇಡ್ಲಿ ಹಿಟ್ಟು ಇಷ್ಟನ್ನು ಹೊಯ್ದು ಬಿಡೋಣ ಅಂತ ಇದ್ದೀನಿ, ಯಾಕಂದರೆ ರಾತ್ರಿಯೂ ಬೇಕಾದರೆ ಅದನ್ನೇ ಬಿಸಿ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ ಅಂತ, ಮತ್ತು ಅದು ಹುಳಿ ಬಂದುಬಿಡುತ್ತೆ ಅಂತ ಹೇಳಿ ಹೊಯ್ತಾ ಇದ್ದೀನಿ. ಸ್ವಲ್ಪನೇ ಮಾತ್ರ ಕಾಯಿ ಚಟ್ನಿನ ಮಾಡಿದೆ, ಯಾಕಂದರೆ ಅವರು ನಮ್ಮನೆಯವರು ವಡ ತಂದ್ಕೊತೀನಿ ಅಂತ ಹೇಳಿದ್ರಲ್ಲ, ಮತ್ತು ಅದ್ರ ಜೊತೆಗೇನು ಕೊಡ್ತಾರೆ ಅಂತ ಹೇಳಿ. ನನಗೆ ಇಲ್ಲಿ ನಮ್ಮ ರಿಪ್ಪನ್ಪೇಟೆದು ಅಷ್ಟು ಸಾಂಬಾರಾಗಲಿ, ಸಾಂಬಾರು ಅಷ್ಟು ಚೆನ್ನಾಗಿರೋದಿಲ್ಲ, ಇದು ಮ ಚಟ್ನಿ ಮಾತ್ರ ಚೆನ್ನಾಗಿರುತ್ತೆ. ನಾನು ಇಡ್ಲಿ ತೆಗಿತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದರು. ನಾನು ಅವರನ್ನು ಕೇಳಿನೇ ಇಡ್ಲಿ ಬಿಸಿಗಿಟ್ಟಿದ್ದೆ, ಅವ್ರು ಬಂದ ತಕ್ಷಣ ಬಿಸಿ ಬಿಸಿ ಇಡ್ಲಿ ತಿನ್ನೋಕ್ಕಾಗುತ್ತೆ ಅಂತ ಹೇಳಿ. ಒಂದೇ ವಡ ತೊಗೊಬಂದಿದ್ರು, ನನಗೆ ಬೇಡ ಅಂತ ಹೇಳಿದ್ದೆಲ್ಲ. ಸಾಂಬಾರು ತಂದಿದ್ದರು, ನನಗೆ ಯಾಕೋ ಸಾಂಬಾರು ಅಷ್ಟು ಇಷ್ಟ ಆಗಲಿಲ್ಲ. ನಂಗೆ ಚಟ್ನಿ ಇಷ್ಟ ಆಯಿತು. ನಾನು ಚಟ್ನಿ ಮತ್ತು ನಮ್ಮನೆ ಸಾಂಬಾರು ಹಾಕ್ಕೊಂಡು ತಿಂದೆ. ಸಾಂಬಾರು ಎಷ್ಟು ಕಮ್ಮಿ ಮಾಡ್ತೀನಿ ಅಂದರೂ ನೋಡಿ ಅಷ್ಟು ಸಾಂಬಾರಿದೆ. ಇಡ್ಲಿ ಕೂಡ ಸುಮಾರಾಯಿತು. ಮತ್ತು ಹಿಟ್ಟನ್ನ ಫ್ರಿಜ್ಜಲ್ಲಿ ಇಡೋದಕ್ಕಿಂತ ಸಿಂಬಂಗಾರು ಆಗುತ್ತೆ ಅಂತ ಇಷ್ಟು ಇಡ್ಲಿನ ಹೊಯ್ದುಬಿಟ್ಟೆ ನಾನು.
ಒಂದು ಕರೆಕ್ಟು ಹತ್ತು ಗಂಟೆಗೆ ಎರಡು ನಿಮಿಷ ಇದೆ, ಹತ್ತು ಗಂಟೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಕರೆಕ್ಟಾಗಿ ಹತ್ತು ಗಂಟೆಗೇ ಹೊರಟಿದ್ದೀವಿ. ಬಾ ಹಾಕ್ತೀರಾ? ಶೆಡ್ಡಿನ ಬೀಗ ಹಾಕಿದ್ರಾ? ಸಿಮ್ಮಂಗೂ ಊಟ ಎಲ್ಲ ಹಾಕಿ ಹೊರಟ್ವಿ. ಅಮ್ಮ ಚಿಕ್ಕಮ್ಮನ ಜೊತೆಗೆ ಬರ್ತಾರೆ, ವಾಪಸ್ ನಮ್ಮ ಜೊತೆಗೆ ಬರ್ತಾರೆ ಅನಿಸುತ್ತೆ. ಒಂದು ನಿಮಿಷ ಚಪ್ಪಲ್.
ಮಳೆ ಮೋಡ ಆಗಿದೆ, ಬಿಸಿಲು ಬರುತ್ತೆ, ಮೋಡನೂ ಆಗುತ್ತೆ. ಹೊರಟ್ವಿ. ಅಮ್ಮ ಅಲ್ಲಿ ಚಿಕ್ಕಮ್ಮನ ಜೊತೆಗೆ ಬರ್ತಾರೆ. ವಾಪಸ್ಸು ಬರಬೇಕಿದ್ರೆ ನಾವು ಬಿಟ್ಟು ಬರೋದು ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಅಮ್ಮ ಬೇಗ ಹೊರಟ್ರೆ ಬಿಟ್ಟು ಬರ್ತೀವಿ, ಇಲ್ಲಾಂದರೆ ಹಾಗೆ ಹೀಗೆ ಬರ್ತೀವೋ ಏನೋ ಗೊತ್ತಿಲ್ಲ. ಅಮ್ಮನೂ ಬೇಗ ಬರಬೇಕು ಅಂತ ಹೇಳ್ತಾ ಇದ್ದರು. ಮನೆ ಹತ್ರ ಕೆಲಸ ಹಚ್ಚಿದಾರಂತೆ, ಹಾಗಾಗಿ. ಕಾರೆಲ್ಲಿದ್ದಾರೆ? ವಾಸಿ ಕೊಟ್ಟಿದ್ದೀರಾ? ಓ, ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕೀಗ. ಯಾಕೆ ಇಲ್ಲೇ ಒಂದು ಐದು ನಿಮಿಷ ಮಾಡ್ಕೊಳೋದಲ್ವಾ? ಭಾಳ ಗಲೀಜಾಗಿತ್ತಂತೆ. ಚಿಕ್ಕಮ್ಮ ಬರ್ತೀನಿ ಅಂತ ಹೇಳಿದ್ಲು. ಅದೇ ಅವಳಿಗೆ ಫೋನ್ ಮಾಡಿದ್ವಿ. ನಾವು ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತಲ್ವಾ, ನಾವು ಮನೆಯಾಗ ಎಂತ ಲೇಟಾಗಿ ಹೋಗೋದು, ನಾನು ಮುಂದೆ ಹೋಗಿರ್ತೀನಿ ಅಂದ್ಲು. ಹೋಗದೇ ಇದ್ದರೆ ನಿಂಗೆ ಫೋನ್ ಮಾಡ್ತೀನಿ ಅಂತ ಕೂಡ ಹೇಳಿದಾಳೆ. ಗೊತ್ತಿಲ್ಲ ಏನಾಗುತ್ತೆ ಅಂತ.
ಇವಾಗ ನಾವು ಅಮ್ಮನೇನು ಕರ್ಕೊಂಡು ಹೋಗೋದಿಲ್ಲಲ್ಲ, ಹಾಗಾಗಿ ನಾವು ಏನು ಮಾಡಿದ್ವಿ ಅಂದರೆ ಅನಂತಪುರ, ಅನಂತಪುರದಿಂದ ಶಿರಾಳ್ಕೊ ಶಿಕಾರಿಪುರ, ಶಿಕಾರಿಪುರದಿಂದ ಶಿರಾಳಕೊಪ್ಪ, ಆ ನಂತರ ತೊಗರ್ಸಿ, ಅದಾದ ನಂತರ ಗುಡ್ಗಿನಕೊಪ್ಪ, ಆಮೇಲೆ ಕಬ್ಬೂರು ಬರುತ್ತೆ. ಗುಡ್ಗಿನಕೊಪ್ಪ ನಮ್ಮ ಅಜ್ಜನ ಮನೆ, ಅಂದರೆ ನಮ್ಮ ಅಜ್ಜ ಕಬ್ಬೂರೇ, ಕಬ್ಬೂರಿಂದ ಬಂದು ಗುಡ್ಗಿನಕೊಪ್ಪದಲ್ಲಿ ಇರೋದು, ಸ್ವಲ್ಪ ದೂರದಲ್ಲಿ ಇದೆ ಅಷ್ಟೇ. ನೋಡಿ, ನಾವು ಈ ಕಡೆ ಇಲ್ಲೇ ಸಾಗರಕ್ಕಿಂತ ಮುಂಚೆನೇ ಅಂದರೆ ಅನಂತಪುರದಲ್ಲೇ ಬಲಕ್ಕೆ ತೊಗೊಂಡ್ರೆ ಇಲ್ಲಿ ಇಲ್ಲಿಂದ ಹೋದರೆ ನಮಗೆ ತುಂಬ ಹತ್ತಿರ ಆಗುತ್ತೆ. ಮತ್ತು ರೋಡ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಇದೆ ಇಲ್ಲಿ. ನಾನು ಇದು ಎರಡನೇ ಸಲ ಅನ್ ಅನಿಸುತ್ತೆ ಹೋಗ್ತಾ ಇರೋದು. ನಮ್ಮನೆಯವ್ರು ಹೋಗಿದ್ದಾರೆ ಸುಮಾರು ಸಲ, ನಾನು ಈ ರೋಡಲ್ಲಿ ಎರಡನೇ ಸಲ. ನನಗೆ ಅಷ್ಟೆಲ್ಲ ಏನೂ ನೆನಪಿರಲಿಲ್ಲ, ಆದರೆ ತುಂಬ ಚೆನ್ನಾಗಿದೆ ಪರಿಸರ ಮಾತ್ರ.
ಹಾಂ, ಎರಡು ನೀರು ಅಂತಲ್ಲ ಸರ್. ಅಡಿಕೆ ಸಸಿ ಒಯ್ತಾ ಇದ್ದಾರೆ. ಹೊರಟ್ವಿ ಈಗ. ಎಲ್ಲಿದು? ಶಿಕಾರಿಪುರ ಹೋಗಿ ಅಲ್ಲ, ಅಲ್ಲ ಶಿರಾಳಕೊಪ್ಪ ಹೋಗಿ, ಶಿಕಾರಿಪುರ ಹೋಗಿ ಶಿರಾಳಕೊಪ್ಪ ಹೋಗಿ ಆಮೇಲೆ ಉದ್ರಿಗೆ ಉದ್ರಿ ಅಲ್ಲ ಸಾರಿ ತೊಗರ್ಸಿಗೆ ಹೋಗಿ ಅಲ್ಲಿಂದ ಹೋಗ್ಬೇಕಂತೆ.
ಹಾಂ, ಶಿಕಾರಿಪುರ ಹೋಗಿ ಶಿರಾಳಕೊಪ್ಪ ಹೋಗಿ ತೊಗರ್ಸಿ ಹೋಗಿ ತೊಗರ್ಸಿ
ಚಿಕ್ಕಮ್ಮಂಗೆ ಫೋನ್ ಮಾಡಿದ್ದಲ್ಲ, ಅವಳು ಹೇಳ್ತಾ ಇದ್ಲು ನಂಗೆ ಇಲ್ಲಿಂದಾನೆ ಸೀದಾ ಶಿರಾಳಕೊಪ್ಪಕ್ಕೆ ರೋಡ್ ಇಲ್ವಾ ಅಂತ ಅಂತ ಇದ್ದೆ ನಮ್ಮವ್ರಿಗೆ. ಇಲ್ಲ ಅಂತೆ, ಶಿರಾಳಕೊಪ್ಪ ಹೋಗಿ ಹೋಗ್ಬೇಕು. ರೋಡ್ ಮಾತ್ರ ಸೂಪರ್ ಆಗಿದೆ. ನಮ್ಮನೆಯವ್ರ ಸದ್ಯ ಹೋಗಿ ಬಂದಿದ್ದಾರೆ ಇದೇ ರೋಡಲ್ಲೇನೆ. ಶಿಕಾರಿಪುರ ಹೋಗಿ ಶಿರಾಳಕೊಪ್ಪ ಹೋಗಿದ್ದಲ್ಲ ನೀವು, ಹಂಗಾಗಿ ಅವರಿಗೆ ನಾನು ಚಿಕ್ಕಪ್ಪನ ಕೇಳೋಣ ಅಂದೆ, ಬೇಡ ಗೊತ್ತು ನಮ್ಮನೆ ಹೋಗಿದ್ದೀನಲ್ಲ ಅಂತ ಹೇಳ್ತಾ ಇದ್ರು. ಹೆಂಗಿದೆ ಗೊತ್ತಾ ರೋಡ್ ಮಾತ್ರ, ವಾ ಅಷ್ಟು ಚೆನ್ನಾಗಿದೆ ರೋಡ್. ಹೇಳ್ರಿ.
ಸೂಪರ್ ರೋಡ್. ಟೋಲ್ ಇದೆ, ಟೋಲ್ ಇದೆ.
ಹಾ ಹೌದಾ, ದುಡ್ಡು ಕಟ್ಬೇಕಾ? ಮತ್ ನಂಗೆ ಅವತ್ತು ಹೇಳಲೇ ಇಲ್ಲ. ನಮ್ದು ಆ ಕಾರ್ ಆಗಿದ್ರೆ ಕಟ್ ಆಗ್ತಾ ಇತ್ತು ಅಲ್ಲ.
ಹೇಳಿ.
ಗೋವಾ ಹೋದಾಗ ಮಾಡ್ತಿದ್ದು. ಮೊನ್ನೆ ಹರೀಶ ಬೆಂಗಳೂರಿಗೆ ಒಯ್ಬೇಕಿದ್ರೆ ಆಮೇಲೆ ಅದು ರೀಚಾರ್ಜ್ ಮಾಡ್ಸಕ್ ನೋಡ್ತೀವಿ, ನಮಗ್ ಬರೋದೇ ಇಲ್ಲ. ಆಮೇಲೆ ಅವನು ಅದು I C I C ಬ್ಯಾಂಕಿಂದ ಕೆನರಾ ಬ್ಯಾಂಕಿಗೆ ಏನೋ ಇದಾಗಿ ಆಗಿತ್ತಂತೆ. ಆಮೇಲೆ ಅವನ್ನೆಲ್ಲ ಸರಿ ಮಾಡ್ದ. ಆಮೇಲೆ ಕೊನೆಗೆ ಇವರು ಅದಕ್ಕೆ ರೀಚಾರ್ಜ್ ಮಾಡಿಸಿ ಕೊಟ್ರು. ಮೊನ್ನೆ ಬರ್ಬೇಕಿದ್ರೆ ಅವ್ರದ್ದು ಟೋಲಲ್ಲಿ ಏನೋ ಇದಾಗಿಲ್ಲ ಅನ್ಸುತ್ತೆ, ಕಟ್ಟಾಗಿದ್ ನಂಗೆ ಮೆಸೇಜ್ ಬಂದಿಲ್ಲ.
ಹ್ಞೂ
ಹೋಗ್ಬೇಕಿದ್ರೆ ಮಾತ್ರ ಕಟ್ಟಾಗಿರೋದ್ ಮೆಸೇಜ್ ಬಂದಿತ್ತು.
ಈ ಸಲ ನೋಡ್ಬೇಕು, ಈಗ ನಾನು ನೋಡಿಲ್ಲ, ಅವ್ನು ಬಂದಿದ್ದಾನಲ್ಲ ಇವತ್ತು ಸಂಜೆ ಬರ್ತಾನ ಅವನು ನಾಲ್ಕು ಗಂಟೆ ಅಷ್ಟೊತ್ತಿಗೆ. ಅದು ಅಷ್ಟೊತ್ತಿಗೆ ಹೋಗಿ ಬೇಗ ಬರೋಣ ಅಂತ ಹೋಗ್ತಾ ಇದ್ವಿ. ಮೋಡ ಆಗಿದೆ, ಅಂದ್ರೆ ಜರ್ನಿ ಮಾಡಕ್ಕೆ ಒಂಥರ ಒಳ್ಳೆ ವಾತಾವರಣ ಇದು. ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಎಲ್ಲಿ ನೋಡಿದ್ರು ತೋಟನಪ್ಪ, ಗದ್ದೆನೇ ಇಲ್ಲ ಎಲ್ಲೂ ಅಲ್ಲ, ಗದ್ದೆಗಳೇ ಕಮ್ಮಿ ಆಗ್ಬಿಟ್ಟಿದೆ, ಎಲ್ಲ ತೋಟ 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 ಅಂತ. ಅಲ್ಲ ಅಜ್ಜನ ಮನೆ ಕಡೆ ಅಂತೂ ಅವಾಗೆಲ್ಲ ಎಂತ ಗದ್ ತೋಟಗಳೇ ಇರ್ಲಿಲ್ಲ ಗೊತ್ತಾ. ಇವಾಗ ನಮ್ಮಲ್ಲಿ ಏನ್ ತೋಟ, ಅಲ್ಲೇ ನೀವು ತೋಟ ನೋಡ್ಬೇಕು, ಅಷ್ಟು ಚೆನ್ನಾಗಿದೆ. ನಾನಿವತ್ತು ತಲೆ ಸ್ನಾನ ಮಾಡ್ಕೊಂಡು ಹೊರಟೆ. ನಮ್ಮನೆಯವರು ಮಗನ್ ಬಿಟ್ಟು ಬಂದ್ಮೇಲೆ ಇದೇ ಫಸ್ಟ್ ಟೈಮೇ ನಾನು ನಿಮ್ ಜೊತೆ ನಿಮಗೆ ಕಾಣ್ತಾ ಇರೋದು. ಫೋನ್ ಮಾಡಿದ್ವಿ, ಇವತ್ತು ಸಂಡೇ ಅಲ್ಲ, ಆರಾಮಾಗಿದಾರಂತೆ. ಒಂದ್ ಹದಿನೈದು ದಿನ ಮಕ್ಳನ್ನ ನೀವು ಯಾರು ಡಿಸ್ಟರ್ಬ್ ಮಾಡಬೇಡಿ, ಅವರೆಲ್ಲ ಹೊಂದ್ಕೊಂತ ಇದ್ದಾರೆ ಅಂತ ಚೆನ್ನಾಗಿ ಮಾತಾಡಿದ್ರಂತ ಅವ್ರ ಮೆಂಟರು. ಮಕ್ಳು ಆದ್ರೂ ಮಕ್ಳ ಹತ್ರ ಮಾತಾಡಿದ್ರೆ ಒಂಥರ ಸಮಾಧಾನ ಅನ್ಸೋದಿಲ್ಲಲ್ಲ. ಇವತ್ತು ಹೋದಾಗ ಎಲ್ಲರೂ ಕೇಳ್ತಾರೆ, ಆ ನಂಗ್ ಮತ್ತೆ ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ. ಆ ಬನ್ನಿ ಹೋಗಿ ಬರೋಣ ಅಜ್ಜನ ಮನೆಗೆ.
ಇಲ್ಲಿ ಅಂಬ್ಲಿಗೊಳ ಜಲಾಶಯ ಅಂತ ಹೇಳ್ತಾರೆ, ಮತ್ತು ಒಂದು ಎಂಥದ್ದೋ ಜಲಾಶಯ ಅಂತ ಅಲ್ಲಿ ಬೋರ್ಡ್ ಹಾಕಿತ್ತು. ನನಗೆ ಈವಾಗ ಎಡಿಟಿಂಗ್ ಮಾಡ್ತಾ ಮರ್ತು ಹೋಗ್ಬಿಟ್ಟಿದೆ. ನಾನು ಅದೇ ಅಂತ ಇದ್ದೆ, ತುಂಬ ಮಳೆ ಬಂದಾಗ ಒಂದು ಸಲ ಬರೋಣ, ಇಲ್ಲಿ ನೀರು ನಿಲ್ಲುತ್ತೆ ಅಂತ ಹೇಳ್ತಾ ಇದ್ದೆ. ರೋಡ್ ಮಾತ್ರ ಎಂಥ ಚೆನ್ನಾಗಿದೆ ಗೊತ್ತಾ ನಿಜವಾಗ್ಲೂ. ನಾನು ರೋಡ್ಕ್ಕಿಂತನೂ ಆ ಕಡೆ ಈ ಕಡೆ ಪರಿಸರನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಈಗ ಆವಾಗವಾಗ ಮಳೆ ಬರ್ತಾ ಇರೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಹಸಿರು ಚಿಗುರಿದೆ ಅಂತ. ಇಲ್ಲಿ ಹೋಗಬೇಕು, ಚೆನ್ನಾಗಿದೆ. ಅಲ್ಲಿ ನೀರು ನಿಲ್ಲುತ್ತೆ ಅನಿಸುತ್ತೆ, ಮಧ್ಯ ರೋಡಿದೆ, ಆ ಕಡೆ ಈ ಕಡೆ ನೀರು ನಿಲ್ಲುತ್ತೆ. ಇಲ್ಲಿ ಊರುಗಳು ಅದೆಲ್ಲ ನಂಗೆ ಅಷ್ಟು ಪರಿಚಯ ಇಲ್ಲ. ನಾನಿದು ಈಗ ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ ಹೋದರೂ ನಂಗೆ ಇದು ಅಷ್ಟು ಪರಿಚಯ ಇಲ್ಲ. ಹಳೇ ಮನೆಗಳಿತ್ತು, ಆ ಕಡೆ ಈ ಕಡೆ ಹಂಚಿನ ಮನೆಗಳು, ಕೆಲವೊಂದು ಮನೆಗಳು ಖಾಲಿ ಇತ್ತು. ನೋಡಿದಾಗ ನನಗೆ ಒಂಥರ ಹಳೆ ಮನೆಗಳು ಇಷ್ಟ ಆಗುತ್ತಲ್ವ, ಹಾಗಾಗಿ ನಿಮಗೂ ಸ್ವಲ್ಪ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೆ. ಆದರೆ ಎಲ್ಲ ಮನೆಗಳು ಹಾ ಅಂದರೆ ತುಂಬ ಹಳೆಯದಾಗ್ಬಿಟ್ಟಿತ್ತು, ಎಲ್ಲ ಮಣ್ಣಿನ ಗೋಡೆಗಳು, ಕೆಲವೊಂದೆಲ್ಲ ಕುಸ್ತಿತ್ತು, ಆ ಥರ ಅನಿಸಿತ್ತು. ಒಂಥರ ಹಂಚಿನ ಮನೆ ನೋಡೋಕ್ಕೆ ಒಂದು ಚಂದ, ಇನ್ನೆಲ್ಲ ಸಿಗೋದೇ ಇಲ್ಲ ಈ ಥರ. ನಮ್ಮದೇ ಯಾರ್ದಾರು ಯೂಟ್ಯೂಬರ್ ಮಾಡಿರೋ ವೀಡಿಯೋಗಳು ನೋಡಿಕೊಂಡೆ ಹಿಂದೆಲ್ಲ ಈ ಥರ ಇತ್ತು ಅಂತ. ಇವಾಗೆಲ್ಲ ಮಂಗಳೂರು ಹಂಚು ಅಂತ ಹೇಳ್ತಾರೆ, ಆವಾಗ ಅದಕ್ಕಿಂತ ಮುಂಚೆ ಬೇರೆ ಥರ ಒಂಥರ ಕಪ್ಪು ಇರೋ ಹಂಚು ಬರ್ತಾಯಿತ್ತು, ನಾವೆಲ್ಲ ಅದಕ್ಕೆ ಊರಂಚು ಅಂತ ಹೇಳ್ತೀವಿ. ನೋಡೋಣ, ಯಾವತ್ತಾದರೂ ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ. ಹಾಂ, ನಾನು ಎಲ್ಲಿ ಅಂದರೆ ಆನವಟ್ಟಿ ಚಿಕ್ಕಮ್ಮನ ಮನೆ ವೀಡಿಯೋ ಮಾಡಿದ್ದೆ ಗೊತ್ತಾ, ಅಲ್ಲಿ ಮನೆಯಲ್ಲಿ ನೋಡಿದ್ದೆ ನಾನು ಊರಂಚು ಅಂತ ಹೇಳಿ. ಅದೊಂಥರ ಚೆನ್ನಾಗಿರುತ್ತೆ. ಅಂದರೆ ಇವಾಗೆಲ್ಲ ಮಕ್ಳಿಗೆ ಎಲ್ಲಿ ಗೊತ್ತು, ಎಲ್ಲ ಟೆರೆಸ್ ಮನೆಗಳು ನೋಡಿ ನೋಡಿ ಅದೇ. ಆದರೆ ಒಂದೇನಪ್ಪ ಅಂದರೆ ಇದು ಶಿರಾಳಕೊಪ್ಪ ಅಂತ ಅನಿಸುತ್ತೆ, ಅಲ್ಲ ಸಾರಿ, ಹಾಂ ಶಿಕಾರಿಪುರ ಅನಿಸುತ್ತೆ ಇದು. ಶಿಕಾರಿಪುರ ಆದ ನಂತರ ಶಿರಾಳಕೊಪ್ಪ ಸಿಗೋದು. ಈ ಸಿಟಿ ಏನು ಚೆನ್ನಾಗಿತ್ತು ಗೊತ್ತಾ. ಅಲ್ಲಿಂದ ಸ್ವಲ್ಪ ದೂರ ಬಂದ ತಕ್ಷಣ ಉಡುಗಣಿ ಅಥವಾ ಉಡುತಡಿ ಅಂತ ಹೇಳ್ತಾರೆ. ಉಡುಗಣಿ ಅಂತಲೇ ಅಲ್ಲಿ ಬರೆದಿರೋದು.
ಅಕ್ಕ ಮಹಾದೇವಿಯರ ಹುಟ್ಟಿರೋ ಸ್ಥಳ ಇದು ಹನ್ನೆರಡನೇ ಸೆಂಚುರಿಲಿ. ನನಗೆ ಒಂದು ನೆನಪೇನೆಂದರೆ, ನಾನು ನಮ್ಮ ಅಪ್ಪಾಜಿ ಜೊತೆಗೆ ಒಂದು ಸಲ ಬಂದಿದ್ದೆ. ಆವಾಗ ಇಲ್ಲಿ ಅಕ್ಕ ಮಹಾದೇವಿಯವ್ರದ್ದು ಬಿಳಿ ಕಲ್ಲಲ್ಲಿ ಮಾಡಿರೋ ಒಂದು ಮೂರ್ತಿ ಇದೆ, ಲಿಂಗು ಹಿಡ್ಕೊಂಡಿರೋದು. ಇನ್ನೊಂದು ಸಲ ಯಾವಾಗಾದರೂ ಹೋದಾಗ ಇಲ್ಲಿ ವಿಡಿಯೋ ಖಂಡಿತ ಮಾಡಬೇಕು ಅಂತ ತುಂಬ ಆಸೆ ಆಯಿತು ನನಗೆ. ತುಂಬ ಪ್ಲೇಸಸ್ಗಳನ್ನ ನಾನು ಮಿಸ್ ಮಾಡಿಕೊಂಡೆ ಇವತ್ತು, ಯಾಕಂದರೆ ನಾವು ಈ ರೋಡಲ್ಲಿ ಓಡಾಡೋದೇ ಇಲ್ಲಲ್ಲ. ಆದರೆ ನನಗೆ ಒಂದು ನೆನಪಿತ್ತು, ಆದರೆ ನನಗೆ ರೋಡ್ ಸೈಡಿಗೆ ಇದೆ ಅಂತ ಕೂಡ ಗೊತ್ತಿರಲಿಲ್ಲ. ಆಮೇಲೆ ನಾವು ಸೀದಾ ಈಗ ಶಿರಾಳಕೊಪ್ಪಕ್ಕೆ ಬಂದ್ವಿ. ಅಲ್ಲಿ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಇಬ್ಬರು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದರು. ಆಮೇಲೆ ಅವರನ್ನ ಹತ್ತಿಸ್ಕೊಂಡು ಹಾಗೆ ನಾವು ಅಜ್ಜನ ಊರ ಕಡೆ ಹೊರಟ್ವಿ. ತೊಗರ್ಸಿಲು ಕೂಡ ಅಷ್ಟೇ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ, ಅದಕ್ಕೂ ನಾವು ಹೋಗದೆ ಎಷ್ಟೋ ವರ್ಷಗಳಾಯಿತು. ಅದಕ್ಕಿಂತ ಮುಂಚೆ ಬೆಳ್ಳಿಗಾವಿ ಕೂಡ ಬರುತ್ತೆ, ಯಾವುದಕ್ಕೂ ನಾವು ಹೋಗಲಿಲ್ಲ. ನೋಡಿ, ಹೇಳ್ತಾ ಹೇಳ್ತಾ ಬಳ್ಳಿಗಾವಿ ಕೂಡ ಬಂತು. ಹಾಗೆ ನಿಮಗೆ ಸ್ವಲ್ಪ ವೀಡಿಯೋನ ತೋರಿಸ್ತಾ ಇದ್ದೀನಿ. ನನಗೆ ಇದು ಸ್ಕೂಲ್ ಡೇಸ್ದು ನೆನಪಾಯಿತು. ಇಲ್ಲಿಂದ ಒಳಗೆ ಹೋದರೆ ಕೂಡ ಅಲ್ಲೂ ಕೂಡ ಹಳೆಯ ದೇವಸ್ಥಾನ ಒಂದು ಇದೆ. ನನಗೆ ಆ ಸ್ಕೂಲ್ ಡೇಸಲ್ಲಿ ಹೋಗಿದ್ದು ಮಾತ್ರ ನೆನಪಿದೆ, ಆಮೇಲೆ ನಾವು ಯಾವತ್ತೂ ಹೋಗೇ ಇಲ್ಲ. ಹಾಗಾಗಿ ಅಲ್ಲಿಂದ ಸೀದಾ ನಾವು ತೊಗರ್ಸಿಗೆ ಬಂದ್ವಿ.
ನಿಲ್ಲಿಸ್ರಿ ಒಂದು ನಿಮಿಷ, ಒಂದೇ ನಿಮಿಷ ನಿಲ್ಲಿಸ್ರಿ.
ತೊಗರ್ಸಿ ನೋಡಿ, ಇದೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ.
ಗೋಪುರಕ್ಕ.
ಇದನ್ನು ಕೂಡ ಅಷ್ಟೇ ಎಷ್ಟೋ ಮೆಟ್ಲು ಹತ್ಕೊಂಡು ಹೋಗೋದು.
ಹಾಂ,
ಅದು ಅಷ್ಟೇ, ನಾವೆಲ್ಲ ಸಣ್ಣ ಮಕ್ಕಳಿರ್ತಾ ಹೋಗಿದ್ದು ನೆನಪು ಬಿಟ್ಟರೆ ಇನ್ನೇನು ನಂಗೆ ಅಷ್ಟು ನೆನಪುಗಳಿಲ್ಲ. ಅದೇ ನಮ್ಮನೆಯವರಿಗೆ ಅಂತ ಇದ್ದೆ, ಒಂದ್ಸಲ ಇದೆಲ್ಲ ಪ್ಲೇಸ್ಗಳನ್ನ ನೋಡೋಣವಾ ಅಂತ ಹೇಳಿದೆ.
ಆಟಕ್ಕೆ ನೀರು ಒಂದು ದಿವಸ ಕೆಲಸ ಮಾಡ್ತಲ್ಲ.
ಹ್ಞೂ ಆಯಿತು ಅಂತ ಹೇಳಿದ್ದಾರೆ. ಇದೆಲ್ಲ ಜಾಗ ಏನಂದರೆ, ನಾವು ಅಜ್ಜ ಅಜ್ಜನ ಮನೆಯಿಂದ ನಡ್ಕೊಂಡು ಬರಬೇಕಿದ್ರೆ ಇಲ್ಲೆಲ್ಲ ತುಂಬ ಕಾಡುಗಳಿತ್ತು. ಅದೇ ನಮ್ಮ ಚಿಕ್ಕಮ್ಮ ಹೇಳ್ತಾಯಿದ್ರು, ಎಂಥ ಕಾಡೇ ಇಲ್ಲ ಇವಾಗ ಅಂತ ಹೇಳಿ. ಇಲ್ಲಿ ಸಾಗವಾನಿ ಮರಗಳು ಜಾಸ್ತಿ ಇತ್ತು. ಇಲ್ಲಿ ಏನೂ ಇಲ್ಲ ಇವಾಗ. ರೋಡ್ ಕೂಡ ಚೆನ್ನಾಗಿರಲಿಲ್ಲ ಅವಾಗ, ಇವಾಗ ರೋಡೆಲ್ಲ ಚೆನ್ನಾಗಾಗಿದೆ. ನಂಗೆ ಅದೇ ಒಂದು ಸಲ ಹಳೆಯ ನೆನಪು ನನ್ನ ಕಣ್ಣೆದುರುಗಡೆ ಬಂದು ಹೋದ ಹಾಗಾಯಿತು. ತುಂಬ ಹಳೆಯ ನೆನಪು ಇದು, ಏನೋ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಅನಿಸುತ್ತೆ.
ಎಲ್ಲಿವರೆಗೆನ ಶಿಕಾರಿಪುರ
ನಾನು ಹೋದ ಸಲ ವೀಡಿಯೋದಲ್ಲಿ ಹೇಳಿದೆ, ನಮ್ಮ ಅಜ್ಜಿ ಒಂದು ಮರ ನೆಟ್ಟಿದ್ರು ಅಂತ ಗೊತ್ತಾ?
ಸರ್.
ಇದೇ ಮರ ಅದು, ಬಸ್ ಸ್ಟ್ಯಾಂಡಲ್ಲಿ ನೆಟ್ಟಿರೋ ಮರ. ನೋಡಿ ಎಷ್ಟೊಂದು ಜನ ಕುತ್ಕೊಂಡಿದ್ದಾರೆ. ಅವತ್ತು ಬಂದ ಹೋಗಬೇಕಿದ್ರೆ ಮಧ್ಯಾಹ್ನ ಮರದ ಅಡಿಗಡೆ ತುಂಬ ಜನ ಮಲಗಿದ್ರು.
ಸ್ಟೋರಿ ಮಾಡ್ತೀನಿ.
ಹಾಗೆಯೇ ನಾವು ಸೀದಾ ಅಜ್ಜನ ಮನೆಗೆ ಹೋದ್ವಿ. ನಾನಲ್ಲಿ ನಮ್ಮ ಮನೆಯವರು ತಿಂಡಿ ತಿಂದರು, ಅತ್ತೆ ತುಂಬ ಒತ್ತಾಯ ಮಾಡಿದ್ರು ಅಂತೇಳಿ ಸ್ವಲ್ಪ ಚಿತ್ರಾನ್ನ ಮತ್ತು ರೊಟ್ಟಿ ತಿಂದರು ಅವರು. ಅದ್ರದ್ದು ವೀಡಿಯೋ ಮಾಡಿದ್ದೀನಿ, ಆ ಕ್ಲಿಪ್ಪಿಂಗ್ ಎಲ್ಲಿ ಮಿಸ್ ಆಗಿದೆ ಅಂತ ಗೊತ್ತಿಲ್ಲ. ಚಿಕ್ಕಪ್ಪಂದ್ರೆಲ್ಲ ಬಂದು ಅಲ್ಲಿ ತಿಂಡಿ ತಿಂತಾಯಿದ್ರು. ಊಟ ಲೇಟಾಗುತ್ತೆ ಅಂತೇಳಿ ನಾನು ತಿಂಡಿ ತಿನ್ನಲಿಲ್ಲ. ನಮ್ಮ ಮನೆಯವರು ತಿಂಡಿ ತಿಂದ್ರಲ್ವ, ಅದರಲ್ಲೇ ಒಂದು ಎರಡು ಸ್ಪೂನು ಚಿತ್ರಾನ್ನ ತಿಂದೆ. ಮಾವಿನಕಾಯಿ ಚಿತ್ರಾನ್ನ ಮಾಡಿದರು. ನಮ್ಮ ಮಾವನ ಮನೆ ತೋರಿಸ್ತೀನಿ, ಎದುರುಗಡೆಯಿಂದ ಆಮೇಲೆ ತೋರಿಸ್ತೀನಿ. ಇದು ಹಿಂಭಾಗ ಅವರು ಈ ಥರ ದರೆ ಇದೆ, ದರೆ ಕೊರೆದ್ಬಿಟ್ಟೇನೆ ಮನೆ ಕಟ್ಟಿರೋದು. ಪೂರ್ತಿ ಮಣ್ಣೆಲ್ಲ ತೆಗೆದುಬಿಟ್ಟು ಮನೆ ಬಾಗಿಲು ಹಿಂದ್ಗಡೆ ಬಾಗಿಲು ತೆಗೆದ ತಕ್ಷಣವೇ ನಿಮಗೆ ದರೆ ಕಾಣುತ್ತೆ. ಚೆನ್ನಾಗಿದೆ ಒಂಥರ ದೊಡ್ಡ ಮನೆ ಇದು. ಅವರು ಸುಮ್ಮನೆ ಗೋಡೌನ್ ಥರ ಅಂತ ಕಟ್ಕೊಂಡಿದ್ದು, ಹೊಸ ಮನೆ ಕೂಡ ಕಟ್ತಾರಂತೆ. ಇದು ನಮ್ಮ ಅಜ್ಜಿ ಪಿಟಾರಿ ಇದು. ಇದರಲ್ಲಿ ನಮ್ಮ ಅಜ್ಜಿ ಹಾಲು, ಮೊಸರು, ಬೆಣ್ಣೆ ಇಡ್ತಾಯಿದ್ರು. ಅವ್ರ ಮನೇಲಿ ತುಂಬ ಜಾನುವಾರು ಇರ್ತಾಯಿತ್ತು. ಅವರು ಈ ಥರ ಪೇಂಟ್ ಹೊಡೆದಿರಲಿಲ್ಲ, ನಮ್ಮ ಅತ್ತೆ ಪೇಂಟೆಲ್ಲ ಹೊಡೆದು ಇದನ್ನು ಭದ್ರವಾಗಿ ಇಟ್ಕೊಂಡಿದ್ದಾರೆ.
ಹಳೆ ಸಾಮಾನುಗಳೆಲ್ಲ, ಸೋಪು ಆ ಥರ ಮನೆಗೆ ಏನೇನು ಬೇಕೋ ಅದೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ನಮ್ಮಜ್ಜಿ ಈ ಬಾಗಿಲು ತೆಗೆದ ತಕ್ಷಣ ನಮಗೆ ಒಂಥರ ಒಂದು ಘಮ ಬರ್ತಾಯಿತ್ತು. ಇದೇ ನನ್ನ ಅಜ್ಜನ ಮನೆ, ಅಜ್ಜಿ ಮನೆ ಅಂತ ಹೇಳ್ತೀವಲ್ಲ ಅದು. ಆದರೆ ಈ ಮನೆ ಅಲ್ಲ, ಇವರು ಇವಾಗ ಕಟ್ಕೊಂಡು ಬಂದಿದ್ದಾರೆ. ಹಳೆ ಮನೆ ಅಲ್ಲಿ ಕಾಣುತ್ತೆ ನೋಡಿ, ಅಲ್ಲಿ ಕಾಣ್ ಕಾಣುತ್ತೆ ನಿಮಗೆ. ಇವತ್ತು ನಾನು ತೋರ್ಸೋಕ್ಕೂ ಆಗಲಿಲ್ಲ. ಈ ಥರ ದರೆ ಇದ್ದಿದ್ದನ್ನೆಲ್ಲ ತೆಗೆದು ಅವರು ಈ ಥರ ಮನೆ ಕಟ್ಟಿದ್ದು. ಅತ್ತೆ ಮನೆ, ನಾನು ಅತ್ತೆ ಅನ್ನಲ್ಲ, ಅನುಪಮ ಅಂತಲೇ ಹೇಳ್ತೀನಿ, ಯಾಕಂದರೆ ಅವ್ರು ನನಗಿಂತ ಚಿಕ್ಕವರು. ಹಾಗಾಗಿ ಆ ಹಳೆ ಮನೆಯೂ ಒಂಥರ ಏನೋ ಚೆನ್ನಾಗಿತ್ತು, ಆ ಮೆಮೊರಿನೇ ಏನೋ ಒಂಥರ ಚೆನ್ನಾಗಿತ್ತು. ಗುಡ್ಡದ ಮೇಲೆ ಒಂದು ಮನೆ ಇತ್ತು, ಎದುರುಗಡೆ ಮೆಟ್ಲುಗಳಿತ್ತು, ಆ ಕಡೆ ಈ ಕಡೆ ಜಾರಬಂಡಿ ಥರ ಇತ್ತು. ಅದರಲ್ಲಿ ನಾವೆಲ್ಲ ಜಾರಿ ಜಾರಿ ಬಟ್ಟೆ ಎಷ್ಟು ಹರ್ಕೊಂಡಿದ್ವೋ ಏನೋ ಗೊತ್ತಿಲ್ಲ, ಅದೊಂಥರ ಚೆನ್ನಾಗಿತ್ತು. ಇವಾಗ ನಾವು ಇಲ್ಲಿಗೆ ಈಗ ಬರೋದೇ ಇಲ್ಲ, ಏನೋ ಹಿಂಗೆ ಅಪರೂಪಕ್ಕೊಂದ್ಸಲ ಬರೋದು. ಇದೇ ನನ್ನ ಅಜ್ಜ ಅಜ್ಜಿ ಮನೆ. ಎದುರುಗಡೆ ಎಲ್ಲ ಕಣ ಮಾಡ್ಕೊಂಡಿದ್ದಾರೆ, ಅಂದರೆ ಅಡಿಕೆ ಎಲ್ಲ ಒಣಸೋಕ್ಕೆ ಬೇಕಲ್ವ, ಹಾಗಾಗಿ ನಮ್ಮ ಮನೆಯವರಿಗೆ ಅತ್ತೆ ಕಾಫಿ ಮಾಡಿ ಕೊಟ್ಟಿದ್ದರು. ನಾನು ಈಗ ಕುಡಿಬೇಕು ಕಾಫಿನ. ನಿಮಗೆ ಎದುರಿಂದ ಸ್ವಲ್ಪ ತೋರಿಸೋಣ ಅಂತ ವೀಡಿಯೋನ ಮಾಡಿದೆ. ಈ ಕಡೆ ಎಲ್ಲ ಇರೋದು ಅವರ ತೋಟ. ಅಂದರೆ ಇವಾಗೆಲ್ಲ ಏನೋ ಬದಲಾವಣೆ ಆಗಿದೆ. ನಾವು ಆವಾಗ ನೋಡಿರೋದಕ್ಕೂ ಇವಾಗಿಗೂ ತುಂಬಾ ವ್ಯತ್ಯಾಸ ಇದೆ. ತುಂಬ ವರ್ಷಗಳ ನಂತರ ಅಜ್ಜ ಅಜ್ಜಿ ಮನೆಗೆ ಹೊರ ಹೋಗಿದ್ದೆ. ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈಗ ನಾವು ಮತ್ತೊಂದು ಅಜ್ಜನ ಮನೆಗೆ ಹೋಗ್ತಾ ಇದ್ದೀವಿ.
ಹೊರಟ್ವಿ ಊಟ ಮಾಡಿ. ಟೈಮು ನಮ್ಮ ಮನೆಯವ್ರು ಏನಪ್ಪಾ ಅಂತಿದ್ದಾರೆ, ಮೂರು ಗಂಟೆ ಆಯ್ತು, ಲೇಟ್ ಆಯ್ತು ಊಟ. ಅಂದ್ರೆ ಸ್ವಾಮಿಗಳೆಲ್ಲ ತುಂಬಾ ಜನ ಬರ್ತಾರೆ, ಹಾಗಾಗಿ ಲೇಟ್ ಆಯ್ತು. ಬಂದು ತುಂಬಾ ಒಳ್ಳೇದಾಯ್ತು. ನಮ್ಮ ಮನೆಯವರು ಬೇಡ ಬೇಡ ಅಂದಿದ್ರು, ನಾನು ಬಸ್ಸಿಗೆ ಹೊರಟವಳು. ಆಮೇಲೆ ನಾನು ಬಸ್ಸಿಗೆ ಹೋಗ್ತೀನಿ ಅಂತ ಹೇಳಿ ನಮ್ಮ ಮನೆಯವ್ರು ಕರ್ಕೊಂಡು ಬಂದಿದ್ರು. ಇದೇನ್ ಗೊತ್ತಾ, ಒಂಥರ ನಮ್ಮೆಲ್ಲರದು ಒಂಥರ ಗೆಟ್ ಟುಗೆದರ್ ತರ ಇರುತ್ತೆ. ಮದ್ವೆ ಮನೆಗಳಕ್ಕಿಂತನೂ ಈ ತರ ಫಂಕ್ಷನ್, ಈ ಫಂಕ್ಷನ್ ಅಲ್ಲ ಸಾರಿ, ಈ ತರ ಇದಕ್ಕೆ ಹೋದ್ರೆ ನಮ್ಮವ್ರ ಹತ್ರದವ್ರು ಎಲ್ಲರೂ ಇರ್ತಾರೆ, ಪರಿಚಯ ಆಗ್ತಾರೆ. ನಾನಂತೂ ಎಷ್ಟೋ ಜನರು ನೋಡ್ದೆ, ಎಷ್ಟೋ ವರ್ಷಗಳಾಗೋಗಿತ್ತು, ಅವ್ರ ಮಕ್ಳು ಅವ್ರ ಮೊಮ್ಮಕ್ಳು ಆ ತರ ಎಲ್ಲ. ಈಗ ಒಂದು ಹತ್ರದೊಂದು ಹೇಳ್ರಿ, ಏನೋ ನನ್ ಬಾಳ ನೋಡ್ತಾ ಇದ್ದಾರೆ ನಮ್ಮ ಮನೆಯವ್ರು. ಹೇಳ್ರಿ.
ಇಲ್ಲ ಇಲ್ಲ, ಹಾಗೇನಿಲ್ಲ.
ಹಾ
ಅಲ್ಲ, ಬಸ್ಸಿಗೆ ಬರ್ತೀನಿ ಅಂದ್ಲು ಅವಳು. ಕ್ಲೋಸ್ ನಿಟ್ ಫ್ಯಾಮಿಲಿ ಅಲ್ವಾ, ಮತ್ತೆ ತಪ್ಪಾಗತ್ತೆ ಬರ್ ನಾನೇ ಹಂಗಾಗಿ ಬಸ್ಸಿಗೆ ಬೇಡಪ್ಪ ಅಂತೇಳಿ ನಾನೇ ಕರ್ಕೊಂಡು ಬಂದೆ.
ಹ್ಮ್
ಚೆನ್ನಾಗಿ ಊಟ ಮಾಡಿದ್ವಿ, ಅವಳೆಲ್ಲರನ್ನೂ ಕಂಡ್ಲು.
ನನಗೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ನಾನು ಎಷ್ಟೋ ವರ್ಷಗಳಿಂದ ನೋಡ್ತಾ ಇರೋರೆಲ್ಲರೂ ಸಿಕ್ಕಿದ್ರು.
ಲೇಟ್.
ನಾನು ಇಲ್ಲಿಗೆ ಹೆಚ್ಚಿಗೆ ಫಂಕ್ಷನ್ಗಳಿಗೆ ಮದ್ವೆಗಳಿಗೆ ಬರೋದು ತುಂಬಾನೇ ಕಡಿಮೆ, ಹಾಗಾಗಿ ನಂಗೆ ಬರ್ಬೇಕು ಅಂತ ತುಂಬಾ ಇತ್ತು. ಮತ್ ನಮ್ಮವ್ರು ಸಿಗೋದೇ ಅಪರೂಪ ಅಲ್ಲ, ಹಾಗಾಗಿ ಬಂದೆ, ಖುಷಿ ಆಯ್ತು ಬಂದಿದ್ದಕ್ಕೆ. ಆ, ಊಟ ಅಲ್ಲಿ ಕರೆಕ್ಟ್ ಟೈಮಿಗೆ ಆಯ್ತು. ಸ್ವಾಮಿಗಳೆಲ್ಲ ತುಂಬಾ ಪೂಜೆ ಇರುತ್ತೆ ನಮ್ಮ ಇದ್ರಲ್ಲಿ, ಆದ್ರೆ ಎಲ್ಲ ಮುಗ್ಸಿದ್ರು ನಾವು ಹೋಗೋದ್ರೊಳಗೇನೆ. ಹ್ಮ್ ಮತ್ತೆ ನಾವು ಅಲ್ಲಿ ಇದನ್ನ ಗುಡ್ಡೆ ಅಂತ ಹೇಳ್ತೀವಿ ನಾವು, ಅಲ್ಲಿಗೆ ಹೋಗಿ ಅಲ್ಲಿ ಮತ್ತೆ ಪೂಜೆ ಮಾಡಿ ಆಮೇಲೆ ಬಂದ ಮೇಲೆ ಊಟ ಮಾಡೋ ಅಂಥದ್ದು. ಊಟ ಮುಗಿಸ್ಕೊಂಡು ಈಗ ಹೊರಟ್ವಿ. ಊಟನೂ ಅಷ್ಟೇ ತುಂಬಾ ವೆರೈಟಿ ಮಾಡ್ಸಿದ್ರು, ತುಂಬಾ ಚೆನ್ನಾಗಿತ್ತು.
ನಾವು ಗೀ ರೈಸ್ ಅಂತಾರೆ ಇವರು, ನಮ್ಮ ಕಡೆ ಏನೋ ಬಿರಂಜಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಬದನೆಕಾಯಿ ಪಲ್ಯ ಮಾಡ್ತಾರೆ. ಅರ ಅವರು ಈಗ ನಾವು ಅಜ್ಜಿ ಇದಾರಲ್ಲ, ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ಬಿರಂಜಿನ. ತುಂಬಾ ಅಂದ್ರೆ ಅವ್ರ ಕೈಯಲ್ಲಿ ತಿನ್ಬೇಕು, ಅಷ್ಟು ರುಚಿ ಇರುತ್ತೆ. ಇವತ್ತು ಕೂಡ ಬಿರಂಜಿ ಚೆನ್ನಾಗಿತ್ತು. ಆ ಇವತ್ತು ಅಡಿಗೆವ್ರು ಮಾಡಿರ್ತಾರಲ್ವಾ, ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಅಮ್ಮ ಬರ್ತೀನಿ ಅಂದಿದ್ರಲ್ಲ, ಅಮ್ಮ ಬರ್ಲಿಲ್ಲ. ಏನಾಯ್ತು ಅಂದ್ರೆ ನಮ್ ಚಿಕ್ಕಮ್ಮ ಚಿಕ್ಕಮ್ಮಂಗೆ ಬೆಲ್ಲ ತಗೊಂಡಿದ್ದೆ ನಾನು. ಆ ಬೆಲ್ಲ ಊರಲ್ಲೇ ಇತ್ತು. ನಾನು ಹೇಳಿದ್ದೀನಿ ಅಮ್ಮಂಗೆ ಫೋನ್ ಮಾಡಿ, ನಾನು ಬಿಡ್ತೀನಮ್ಮ ಅಂತ. ನಮ್ಮ ಅಮ್ಮಂಗೆ ಅಲ್ಲಿ ಇರ್ಬೇಕು ಅನ್ಸಿತ್ತು ಎಂತದೇನ, ಅದಕ್ಕೇನೆ ಚಿಕ್ಕಮ್ಮರು ಬೆಲ್ಲ ತಂದಿರ್ಲಿಲ್ಲ. ಆಮೇಲೆ ಅಮ್ಮನ್ ಬಿಟ್ಟು ಬೆಲ್ಲ ತಗೊಂಡ್ ಹಂಗೆ ಹೋಗ್ತೀನಿ ಅಂತ ಹೇಳಿದ್ರು. ಮತ್ತೆ ಅವರೆಲ್ಲ ಇರ್ತಾರೆ, ನಂಗೆ ಇರಕ್ಕಷ್ಟು ಟೈಮ್ ಇಲ್ಲ. ಹಾಗಾಗಿ ನಾನು ನಮ್ಮನೆಯವರು ಊಟ ಮಾಡಿದ್ರೆ, ಅವರು ಫಸ್ಟ್ ಪಂಕ್ತಿಗೆ ಊಟ ಮಾಡಿದ್ರು, ನಾನು ಮೂರನೇ ಪಂಕ್ತಿಗೆ ಊಟ ಮಾಡಿ ಈಗ ಹೊರಟ್ವಿ. ಈಗ ಮನೆ ಕಡೆ ಪಯಣ. ಇದು ಏನಾಗಿತ್ತು ಅಂದ್ರೆ ಅಲ್ಲಿ ಟೋಲಲ್ಲಿ ತಗೊಂಡ್ವಲ್ಲ, ಒಂದ್ ಸೈಡಾ ಟೂ ಸೈಡಾ ಅಂತ ಕೇಳಿದ್ರು. ನಾವು ಹೋಗ್ಬೇಕಿದ್ರೆ ಅಮ್ಮ ಅಲ್ಲಿ ಬಿಟ್ಟು ಹೋಗೋದು ಅಂತ ಸೊರಬದ ಮೇಲೆ ಅನ್ಕೊಂಡ್ವಲ್ಲ, ಒಂದೇ ಸೈಡ್ ತಗೋಬಿಟ್ವಿ. ಈಗ ಅಂತಾರೆ ನಮ್ಮನೆಯವ್ರು, ಮತ್ತೆ ಐವತ್ತು ರೂಪಾಯಿ ಕೊಡ್ಬೇಕಲ್ಲ ಅಂತ. ಇಲ್ಲಾಂದ್ರೆ ಎಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು. ಅದಕ್ಕೆ ಮೂವತ್ತು ರೂಪಾಯಿ ಉಳ್ಸಕ್ ನಾವು ಹಂಗ್ ಹೋಗೋಣ ಅಂತ ಅಂದೆ ನಾನು. ಅದು ರೋಡ್ ಚೆನ್ನಾಗಿಲ್ಲ, ತುಂಬಾ ಸುತ್ತ ಅನ್ಸುತ್ತೆ ನಮಗೆ. ಇದು ರೋಡ್ ಚೆನ್ನಾಗಿದೆ. ನಮ್ಮ ಮಾವನ ಮನೆಯಿಂದ ನಂಗೆ ಮತ್ತೊಂದಿಷ್ಟು ಒಂದ್ ಬಾಕ್ಸ್ ಮಾವಿನ ಹಣ್ಣು ಬಂದಿದೆ. ಆ ಮಾವಿನ ಹಣ್ಣು ಖಾಲಿ ಆಗೋದಕ್ಕೂ ಈಗ ಮತ್ತೆ ಮಾವಿನ ಹಣ್ಣು ಮತ್ತೆ ಬಂತು. ಇದು ಉದ್ರಿ, ನಾವೆಲ್ಲ ಅವಾಗ ನಡ್ಕೊಂಡ್ ಬರೋದು, ಅದೆಲ್ಲ ಒಂಥರ ನೆನಪಿತ್ತು. ನಾನು ಅವಾಗಲೇ ಹಿಂಗ್ ಕೂತ್ಕೊಂಡಿದ್ದೆಲ್ಲ, ಹಾಗಾಗಿ ವಿಡಿಯೋ ಮಾಡಕ್ ಸರಿ ಅನ್ಸ್ಲಿಲ್ಲ. ಚಿಕ್ಕಪ್ಪ ಮುಂದ್ ಕೂತ್ಕೊಂಡಿದ್ರಲ್ಲ, ಎಲ್ಲ ಬೆಳೆದಿದೆ ಇವಾಗ. ಅವಾಗೇ ಒಂಥರ ಇತ್ತು, ಇವಾಗ್ಲೇ ಒಂಥರ ಇದೆ.
ಹಳ್ಳಿ ಥರ ಇತ್ತು.
ಹಾ, ನಾನು ಒಂದು ಅಡಿಕೆಲೆ ಹಾಕೊಂಡೆ, ಹಾಗೇನೆ ಮತ್ತೆ ಒಂದು ಕೈಯಲ್ಲಿ ಅಡಿಕೆಲೆ ತಗೊಂಡೆ. ಇವತ್ತು ಕೂಡ ನನಗೆ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು, ಮಾತಾಡ್ಸಿದ್ರು.
ಎಲ್ಲ ಇದೆ.
ಬೇಡ ಇದೆ ನನ್ನ ಹತ್ರ ಎಲ್ಲ, ಏನು ಬೇಡ. ನಾ ಒಂದು ಸಲ ಹಾಕೊಂಡು ಇನ್ನೊಂದ್ಸಲ ಆ ಕೈಯಲ್ಲಿ ಹಿಡ್ಕೊಂಡೆ. ಶ್ರೇಯು ನಮ್ಮನೆಯವರು ಮದುವೆ ಮನೆಗೆ ಹೋಗ್ತಿದ್ರಲ್ಲ, ನಮ್ಮನೆಯವರಿಗೆ ನಾನು ಶ್ರೇಯುಗೆ ಏನ್ ಹೇಳ್ತಿದ್ದೆ ಏನ್ ಹೇಳ್ತಿದ್ದೆ ಹೇಳ್ರಿ?
ಹ್ಮ್ ಪಾನ್ ತಗೋಬರ್ರಿ.
ಮದುವೆ ಮನೇಲಿ ಪಾನ್ ಕೊಡ್ತಾರಲ್ಲ, ಪಾನ್ ತಗೋಬರ್ರಿ ಅಂತಿದ್ದೆ. ಶ್ರೇಯು ಅದನ್ನೆಲ್ಲ ತಗೋಬರ್ತಾರ ಮಮ್ಮಿ, ಅಲ್ಲಿಂದ ಕತ್ಕ ಬರ್ತಾರ ಅಂತ. ಕತ್ಕ ಬರೋದ್ ಬೇಡ ಮಗ್ನೆ, ಅವ್ರು ಕೊಟ್ಟಿರೋದನ್ನ ತಗೋಬಾರೋ ಅಂತಿದ್ದೆ ನಾನು. ಇವತ್ತು ಅದೇ ನಮ್ ಶ್ರೇಯದ್ ನೆನ್ಪಾಯ್ತು. ಎಲ್ಲರೂ ಅದೇ ಕೇಳ್ತಾ ಇದ್ರು, ಹೆಂಗಿದಾನೆ ಏನು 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 ಅಂತ ಹೇಳಿ. ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ಇನ್ನು ಅವ್ರಿಗೆ ಏನ್ ಆನ್ಸರ್ ಮಾಡೋದು ಎಲ್ಲರಿಗೂನು. ತುಂಬಾ ಸೆಕೆ ಅಂದ್ರೆ ಕೂರಕ್ಕೆ ಆಗ್ತಿರ್ಲಿಲ್ಲ. ಎಲ್ಲಾ ಕಡೆ ದೊಡ್ಡ ದೊಡ್ಡ ಫ್ಯಾನ್ ಹಾಕಿದ್ರು. ಆದ್ರೂ ಕೂಡ ನಂಗೆ ಒಂದ್ ಇಷ್ಟ ಆಯ್ತು ನಿಮಗೆ ಅಲ್ಲ ಮನೆ ತೋರ್ಸ್ಬೇಕು ಅಂತ ಅಲ್ಲ ರೀ. ಆದ್ರೆ ಈ ಟೈಮಲ್ಲಿ ತೋರ್ಸಕ್ ಒಂಥರ ಅನ್ಸುತ್ತಲ್ವಾ.
ಶಿರಾಳಕೊಪ್ಪದ ಮೇಲೆ ಹೋಗಬೇಕಲ್ವ, ಶಿರಾಳಕೊಪ್ಪಕ್ಕೆ ಬಂದ್ವಿ. ಅಲ್ಲಿ ನನ್ನ ಅತ್ತೆ ಮಗ ಇದ್ದಾನೆ. ನಾನು ಅವನ ಮಗನ್ನ ಎಂಥ ಫಂಕ್ಷನಿಗೆ ಕರೆದ್ರು, ಅವನ ಮದುವೆ, ಅವನ ಮಗನ ಚೌಲ ಏನಕ್ಕೆ ಕರೆದ್ರು ನನಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ನನಗೂ ಇಲ್ಲ ಏನೇನೋ ಫಂಕ್ಷನ್ಗಳು ಬರ್ತಾಯಿತ್ತು. ಹಾಗಾಗಿ ಶಿಕಾರಿಪುರ ಸಾರಿ ಶಿರಾಳಕೊಪ್ಪಕ್ಕೆ ಬಂದಿದ್ದೀವಲ್ವ, ಅವ್ರ ಮನೆಗೆ ಒಂದು ಹತ್ತು ನಿಮಿಷ ಹೋಗಿ ಹೋಗೋಣ ಅಂತ ಅಂದೆ. ನಮ್ಮ ಮನೆಗೆ ಆಯಿತು ಅಂತ ಹೇಳಿದ್ರು. ಟೈಮ್ ಕೂಡ ಇತ್ತು ಹಾಗಾಗಿ. ಆಮೇಲೆ ಅವನಿಗೆ ಫೋನ್ ಮಾಡಿದೆ, ಅವನು ಇಲ್ಲ ಊರಿಗೆ ಹೋಗಿದ್ದೀನಿ ಭಾನುವಾರ ಅಲ್ಲ ಅಂತ ಹೇಳ್ದೆ. ಹಂಗೆ ಅವರು ಮನೆಯವರಿದ್ದರು ಪಲ್ಲವಿ ಅಂತ ಹೇಳಿ, ಹಾಗೆ ಅವ್ರ ಮನೆಗೆ ಹೋದ್ವಿ. ಪಾಪ ಅವಳು ನಾವು ಬರ್ತೀವಿ ಅಂತ ಹೇಳಿ ಫೋನ್ ಮಾಡಿದ ತಕ್ಷಣ ಹೋಗಿ ಸ್ವೀಟೆಲ್ಲ ತೊಗೊಂಡು ಬಂದು ಎಲ್ಲ ಮಾಡಿದ್ಲು. ನಮಗೆ ಬರೀ ಒಂದು ಟೀ ಕೊಟ್ಟರೆ ಸಾಕಿತ್ತು. ಪಾಪ ಚೆನ್ನಾಗಿ ಇದು ಮಾಡಿದ್ಲು. ಇದು ನಮ್ಮ ಅತ್ತೆ ಮಗನ ಮಗ ಅವನು. ಅವನನ್ನು ಮಾತಾಡಿಸ್ಕೊಂಡು ಹಾಗೆ ಊರ ಕಡೆ ಹೊರಟ್ವಿ. ನಾವು ಹೊರಡೋಷ್ಟೊತ್ತಿಗೆ ಮಳೆ ಕೂಡ ಶುರುವಾಯಿತು. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.